ನಮಸ್ಕಾರ ವೀಕ್ಷಕರೇ, ಕಾಮಿಡಿ ಕಿಲಾಡಿಗಳು ತಂಡಕ್ಕೆ ಮತ್ತೊಂದು ಆಘಾತ ಎದುರಾಗಿದೆ. ರಾಕೇಶ್ ಸಾವಿನ ಬೇಸರದಲ್ಲಿ ಇರುವಾಗಲೇ ಇದೀಗ ಮತ್ತೊಬ್ಬ ಕಾಮಿಡಿ ನಟ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. zee kannada ವಾಹಿನಿಯ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಲಾವಿದ ಚಂದ್ರಶೇಖರ್ ಸಿದ್ದಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಬಾಳಿ ಬದುಕಬೇಕಾಗಿದ್ದ ಯುವಕ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿದ್ದಾನೆ. ದೊಡ್ಡ ನಟನಾಗಬೇಕು, ಜನಪ್ರಿಯ ನಟಿ ಆಗಬೇಕು, ಕಿರುತೆರೆಯಲ್ಲಿ ಮಿಂಚಬೇಕು ಅನ್ನೋದು ಅನೇಕ ಕಲಾವಿದರ ಕನಸು. ಕೆಲವರು ಅದರಲ್ಲಿ ಯಶಸ್ಸನ್ನು ಕಂಡ್ರೆ ಕೆಲವರಿಗೆ ಅವಕಾಶಗಳೇ ಸಿಗೋದಿಲ್ಲ. ಇನ್ನು ಅವಕಾಶಗಳು ಸಿಕ್ಕರೂ ಅದನ್ನು ಸರಿಯಾಗಿ ಬಳಸಿಕೊಂಡು ಬೆಳೆಯುವ ಮುನ್ನವೇ ಕೆಲವರು ಬದುಕನ್ನು ಕಳೆದುಕೊಳ್ತಿದ್ದಾರೆ. ಮಾನಸಿಕ ಖಿನ್ನತೆ, ಆರ್ಥಿಕ ಸಂಕಷ್ಟದಿಂದಾಗಿ ಕನ್ನಡ ಕಿರುತೆರೆ ಕಲಾವಿದರು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಅದಕ್ಕೆ ಚಂದ್ರಶೇಖರ್ ಸಿದ್ದಿ ಇದೀಗ ಮತ್ತೊಂದು ಸೇರ್ಪಡೆ. ಸ್ನೇಹಿತರೆ, ಇದಕ್ಕೆ ಕಾರಣ ಕೇಳಿದ್ರೆ ಎಂಥವರಿಗಾದರೂ ಕರಳು ಹಿಂಡುವಂತಿದೆ. ಈ ರೀತಿಯಾಗಿ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ಳುವಂತಹ ಕಲಾವಿದರ ಬದುಕು ಬಹಳ ಕಷ್ಟಕರವಾಗಿರುತ್ತೆ. ದೊಡ್ಡದಾದ ನೇಮ್ ಫೇಮ್ ಸಿಕ್ಬಿಟ್ರೆ ಅದೇಗೋ ಬದುಕನ್ನು ಕಟ್ಟಿಕೊಳ್ತಾರೆ. ಆದರೆ ಅದ್ಯಾವುದು ಸಿಗ್ಲಿಲ್ಲ ಅಂದ್ರೆ ರಿಯಾಲಿಟಿ ಶೋಗಳನ್ನೇ ನಂಬಿ ಬದುಕೋದು ಬಹಳ ಕಷ್ಟಕರವಾದಂತಹ ಕೆಲಸ. ಶೋ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ ಒಂದಷ್ಟು ಕೈಯಲ್ಲಿ ಹಣ ಓಡಾಡಬಹುದಷ್ಟೇ. ಅದೇ ರೀತಿಯಾಗಿ ಚಂದ್ರಶೇಖರ್ ಬದುಕಿನಲ್ಲೂ ಕೂಡ ಈ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದಂತಹ ಸಂದರ್ಭದಲ್ಲಿ ಮಾತ್ರ ಒಂದಷ್ಟು ಹಣ, ಹೆಸರನ್ನ ನೋಡೋದಕ್ಕೆ ಸಾಧ್ಯ ಆಯ್ತಷ್ಟೇ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಬೇರೆಯವರ ಮಾತುಗಳಿಗೆ, ಟೀಕೆಗಳಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಬಾರ್ದು ಅನ್ನೋದಕ್ಕೆ ಈ ಚಂದ್ರಶೇಖರ್ ಸಿದ್ದಿಯ ಬದುಕು ಈಗ ಒಂದು ಉದಾಹರಣೆಯಾಗಿದೆ. ಹಾಗಾದ್ರೆ ಏನಾಯ್ತು? ಬಣ್ಣದ ಬದುಕಿನಲ್ಲಿ ಏನಾದರೂ ಸಾಧಿಸಬೇಕು ಅಂತಿದ್ದಂತಹ ಯುವಕನಿಗೆ ಇದ್ದಕ್ಕಿದ್ದಂತೆ ಕಾಡಿದಂತಹ ಸಮಸ್ಯೆ ಆದರೂ ಏನು? ಆ ಕರುಣಾಜನಕ ಕತೆ ಎಲ್ಲರಿಗೂ ಜೀವನ ಪಾಠ ಆಗುವಂಥದ್ದು. ಸ್ನೇಹಿತರೆ, ಚಂದ್ರಶೇಖರ್ ಸಿದ್ದಿ ಒಬ್ಬ ಕಲಾ ಪ್ರತಿಭೆ, 31 ವರ್ಷದ ಯುವಕ. ಆತನಿಗೆ ಮದುವೆ ಕೂಡ ಆಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಮ್ಮನಹಳ್ಳಿಯ ಸಿದ್ದಿ ಜನಾಂಗದ ಯುವಕ ಆತ. ಊರಲ್ಲಿ ನಾಟಕಗಳಲ್ಲಿ ನಟಿಸಿ ಒಂದಷ್ಟು ಹೆಸರನ್ನು ಸಂಪಾದಿಸಿಕೊಂಡಿದ್ದ. ಆತ ಉತ್ತಮ ಯೋಗಪಟು ಕೂಡ. ನೀನಾಸಂನಲ್ಲಿ ಅಭಿನಯ ತರಬೇತಿಯನ್ನ ಪಡೆದುಕೊಂಡಿದ್ದ. ಅಷ್ಟು ಮಾತ್ರ ಅಲ್ಲ, ಕೆಲವು ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದ. ಆ ನಂತರದಲ್ಲಿ ಕಾಮಿಡಿ ಕಿಲಾಡಿಗಳು ಅನ್ನುವ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುವ ಅವಕಾಶ ಸಿಗುತ್ತೆ. 2020ರಲ್ಲಿ zee kannada ವಾಹಿನಿಯ ಕಾಮಿಡಿ ಕಿಲಾಡಿಗಳು ಸೀಸನ್ 3ರ ಶೋಗೆ ಸ್ಪರ್ಧಿಯಾಗಿ ಎಂಟ್ರಿ ಕೊಡ್ತಾರೆ. ಅಲ್ಲಿ ಅವರಿಗೆ ಸಾಕಷ್ಟು ಜನಮನ್ನಣೆ ಸಿಗುತ್ತೆ. ತಮ್ಮ ವಿಭಿನ್ನ ಶೈಲಿಯ ಕಾಮಿಡಿ ಮೂಲಕವಾಗಿ ತಮ್ಮದೇ ಆದಂತಹ ಒಂದಷ್ಟು ಅಭಿಮಾನಿಗಳನ್ನು ಸಹ ಸಂಪಾದಿಸಿಕೊಳ್ತಾರೆ. ಆದರೆ ಅದ್ಯಾವುದು ಕೂಡ ಅವರಿಗೆ ಕೈ ಹಿಡಿಲಿಲ್ಲ, ಹೆಚ್ಚಿನ ಅವಕಾಶಗಳು ಸಿಗಲಿಲ್ಲ. ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಬೇಕು ಅನ್ನುವಂತಹ ಹಂಬಲ ಅವರಲ್ಲಿತ್ತು. ಮತ್ತೊಂದು ಕಡೆ ಧಾರಾವಾಹಿಗಳಲ್ಲೂ ಸಣ್ಣ ಪುಟ್ಟ ಅವಕಾಶಗಳು ಮಾತ್ರ ಸಿಗ್ತೇ ಹೊರತು ಹೆಚ್ಚು ಹೊತ್ತು ತೆರೆ ಮೇಲೆ ಕಾಣಿಸಿಕೊಳ್ಳುವಂತಹ ಪಾತ್ರಗಳು ಸಿಗಲಿಲ್ಲ. ಅವಕಾಶಗಳು ಸಿಗದ ಕಾರಣ ವಿಧಿ ಇಲ್ಲದೆ ಪುನಃ ಊರಿಗೆ ಹೋಗಿ ಜೀವನವನ್ನು ನಡೆಸ್ತಾ ಇದ್ರು. ಅಂದರೆ ಮರಳಿ ಗೂಡಿಗೆ ಸೇರಿಕೊಂಡಂತಾಗಿತ್ತು. ಆದರೆ ಸ್ನೇಹಿತರೆ, ಒಂದು ಬಾರಿ ಊರಿನಿಂದ ಹೊರ ಹೋಗಿ ಎಲ್ಲೋ ಒಂದು ಕಡೆ ತೆರೆ ಮೇಲೆ ಕಾಣಿಸ್ಕೊಂಡು ಒಂದೊಳ್ಳೆಯ ರಿಯಾಲಿಟಿ ಶೋನಲ್ಲಿ ಕೂಡ ಭಾಗವಹಿಸಿ ಆ ನಂತರದಲ್ಲಿ ಅವಕಾಶ ಇಲ್ಲದೆ ಮರಳಿ ಊರಿಗೆ ಹೋಗೋದಿದೆಯಲ್ಲ, ಅದೊಂದು ದೊಡ್ಡ ಮಟ್ಟದ ಅವಮಾನ ಅನ್ನುವ ರೀತಿಯಲ್ಲಿ ಪರಿಗಣಿಸಲಾಗುತ್ತೆ. ಆಗ ಸಾಕಷ್ಟು ಟೀಕೆಗಳನ್ನು ಎದುರಿಸಬೇಕಾಗುತ್ತೆ. ಬಹುಶಃ ಇದೇ ಆತನಿಗೆ ಮುಳುವಾಯ್ತೇನೋ.
ಬೆಂಗಳೂರಲ್ಲಿ ಅವಕಾಶ ಸಿಗದೆ ಮತ್ತೆ ಊರಿಗೆ ಮರಳಿ ಬಂದ ಅಂತ ಒಂದಷ್ಟು ಜನ ಮಾತನಾಡ್ಕೊಳ್ಬಹುದು. ಒಂದು ಸಂದರ್ಭದಲ್ಲಿ ಏನೋ ಮಾಡ್ತೀನಿ ಅಂತ ಹೊರಟು ಮತ್ತೆ ಕೂಲಿ ಕೆಲಸಕ್ಕೆ ಬಂದುಬಿಟ್ಟ ಅಂತ ಸುತ್ತಮುತ್ತಲಿನವರಲ್ಲಿ ಟೀಕೆ ಮಾಡುವಂತಹವರ ಸಂಖ್ಯೆನೇ ಹೆಚ್ಚು ಅಂತ ಹೇಳ್ಬೋದು. ಇನ್ನು ಚಂದ್ರು ಕೂಡ ವಿಧಿ ಇಲ್ಲದೆ ಊರಿನ ಕಡೆಗೆ ಬಂದು ಹೆಂಡತಿ ಜೊತೆಯಲ್ಲಿ ಕೂಲಿ ಕೆಲಸವನ್ನ ಮಾಡ್ಕೊಂಡಿದ್ದ. ಆದರೆ ನಿನ್ನೆ ದಿನ ಆತನಿಗೆ ಅದೇನಾಯ್ತೋ ಗೊತ್ತಿಲ್ಲ. ಮಗನನ್ನ ಶಾಲೆಗೆ ಬಿಟ್ಟು ಬಂದಿರ್ತಾರೆ. ಅನಂತರದಲ್ಲಿ ಪತ್ನಿ ಜೊತೆ ಮನೆಯೊಂದಕ್ಕೆ ಕೆಲಸಕ್ಕೆ ಹೋಗಿರ್ತಾರೆ. ಆ ಬಳಿಕ ಶೌಚಾಲಯಕ್ಕೆ ಹೋಗಿ ಬರೋದಾಗಿ ಹೇಳಿದಂತಹ ಚಂದ್ರಶೇಖರ್ ಸಿದ್ದಿ ಮರಳಿ ವಾಪಸ್ಸು ಬರಲೇ ಇಲ್ಲ. ಹೀಗಾಗಿ ಗಾಬರಿಯಿಂದಲೇ ಹೆಂಡತಿ ಹುಡುಕಾಟವನ್ನು ನಡೆಸಿದ್ದಾರೆ. ಸಾಕಷ್ಟು ಹುಡುಕಾಟದ ನಂತರ ಕೊನೆಗೆ ಆತನ ಶವ ಅರಣ್ಯದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಮರವೊಂದಕ್ಕೆ ನೈಲಾನ್ ಹಗ್ಗದಿಂದ ನೇಣು ಬಿಗಿದುಕೊಂಡಿರೋದಾಗಿ ಕಂಡುಬಂದಿದೆ. ಯಲ್ಲಾಪುರ ತಾಲೂಕಿನ ಕಟ್ಟಿಗೆ ಗ್ರಾಮದ ಅರಣ್ಯಕ್ಕೆ ಹೋಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸದ್ಯ ಯಲ್ಲಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ನೇಹಿತರೆ, ಏನಪ್ಪ ಇದಕ್ಕೆ ಕಾರಣ ಅಂತ ಹುಡುಕ್ತಾ ಹೋದ್ರೆ ಚಂದ್ರಶೇಖರ್ ಸಿದ್ದಿ ಕಳೆದ 2-3 ತಿಂಗಳಿಂದ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ರು ಎನ್ನಲಾಗಿದೆ. ಅಷ್ಟು ಮಾತ್ರ ಅಲ್ಲ, ಕಾರವಾರದ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿತ್ತು ಅನ್ನೋದು ವರದಿಯಾಗಿದೆ. ಖಿನ್ನತೆಗೊಳಗಾಗಿ ಕಳೆದ 3 ತಿಂಗಳಿಂದ ಮಾನಸಿಕವಾಗಿ ತುಂಬಾನೇ ಜರ್ಜರಿತರಾಗಿದ್ರು ಅನ್ನೋದು ಅವರ ಆಪ್ತ ಬಳಗದ ಮಾತು. ಅದು ಮಾತ್ರ ಅಲ್ಲದೆ ಕಳೆದ 3 ತಿಂಗಳ ಹಿಂದೆ ನನ್ನ ಬಗ್ಗೆ ಜನ ಆಡಿಕೊಳ್ತಾರೆ, ಟಾರ್ಗೆಟ್ ಮಾಡ್ತಾರೆ, ಜೀವನ ಯಾಕೋ ಬೇಡ ಅನ್ನಿಸ್ತಿದೆ, ಈ ರೀತಿಯಾಗಿ ಮಾನಸಿಕವಾಗಿ ಬೇಸರಗೊಂಡು ತಮ್ಮ ಅಳಲನ್ನು ತೋಡಿಕೊಂಡಿದ್ರು. ಮತ್ತೊಂದು ಕಡೆ ಚಂದ್ರಶೇಖರ್ ಸಿದ್ದಿಗೆ ಹೆಚ್ಚಿನ ಅವಕಾಶಗಳು ಸಿಗಲಿಲ್ಲ, ಆ ಕೊರಗು ಅವರಲ್ಲಿತ್ತು. ಅದೇ ಅವರನ್ನ ಖಿನ್ನತೆಗೆ ತಳ್ಳಿತ್ತು ಅನ್ನುವ ಮಾತುಗಳು ಕೇಳಿಬಂದಿವೆ. ಇನ್ನು ಸ್ನೇಹಿತರೆ, ಚಂದ್ರಶೇಖರ್ ಅವರು ತೇಲಂಗಾರಿನ ಮೈತ್ರಿ ಕಲಾ ಬಳಗದ ಕಾರ್ಯಕಾರಿ ಸಮಿತಿಯ ಸದಸ್ಯನೂ ಕೂಡ ಆಗಿದ್ದ. ಸಹಜವಾಗಿಯೇ ಇದ್ದಂತಹ ಮಗ ಇದ್ದಕ್ಕಿದ್ದಂತೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂದಾಗ ಚಂದ್ರು ತಾಯಿಗೆ ಒಂದಷ್ಟು ಅನುಮಾನಗಳು ಬಂದಿದೆ. ಎಷ್ಟಂದ್ರೂ ತಾಯಿ ಕರುಳು. ಆಶಾ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ತಾಯಿ ಲಕ್ಷ್ಮೀ ನಾಗಪ್ಪ ಸಿದ್ದಿಯವರು ಸದ್ಯ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ. ಮಗನ ಸಾವಿನಲ್ಲಿ ಸಂಶಯ ಇದೆ ಅಂತ ಹೇಳಿಕೆ ನೀಡಿ ತನಿಖೆಗೆ ಆಗ್ರಹಿಸಿದ್ದಾರೆ. ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಅವರ ತಾಯಿ ದೂರು ದಾಖಲು ಮಾಡಿರುವಂಥದ್ದು. ಚಂದ್ರಶೇಖರ್ ಸಿದ್ದಿ ನಿಧನಕ್ಕೆ ಈಗ ಕಾಮಿಡಿ ಕಿಲಾಡಿಗಳು ಶೋ ಕಲಾವಿದರು, ಅಭಿಮಾನಿಗಳು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕಾಮಿಡಿ ಕಿಲಾಡಿಗಳು ತಂಡಕ್ಕೆ ಬ್ಯಾಕ್ ಟು ಬ್ಯಾಕ್ ಆಘಾತ ಇದು. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇತ್ತೀಚೆಗೆ ಮತ್ತೊಬ್ಬ ಪ್ರತಿಭಾವಂತ ಕಾಮಿಡಿ ಕಲಾವಿದ, ಸೀಸನ್ 3ರ ವಿಜೇತರಾಗಿ ಹೊರಹೊಮ್ಮಿದ್ದ ಉಡುಪಿ ಮೂಲದ ರಾಕೇಶ್ ಪೂಜಾರಿ ನಿಧನ ಹೊಂದಿದ್ರು. ಅವರು ಕೂಡ ಇದೇ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ದೊಡ್ಡ ಮಟ್ಟದ ಅಭಿಮಾನಿ ಬಳಗವನ್ನು ಸಂಪಾದಿಸಿಕೊಂಡು ಸಾಲು ಸಾಲು ಅವಕಾಶಗಳನ್ನು ಪಡೆದುಕೊಳ್ತಾ ಕಾಂತಾರ ಅನ್ನುವಂತಹ ದೊಡ್ಡ ಸಿನಿಮಾದಲ್ಲೂ ಕಾಣಿಸ್ಕೊಂಡು ಇನ್ನೇನು ಆ ಸಿನಿಮಾ ರಿಲೀಸ್ ಆಗುವ ಹಂತಕ್ಕೆ ಬರ್ತಿದೆ ಅನ್ನುವಷ್ಟರಲ್ಲಿ ರಾಕೇಶ್ ಇನ್ನಿಲ್ಲವಾಗ್ತಾರೆ. ಸ್ನೇಹಿತರ ಮದುವೆ ಕಾರ್ಯಕ್ರಮಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ ಅವರು ಮರಳಿ ಬರಲೇ ಇಲ್ಲ. ರಾತ್ರಿ ಸ್ನೇಹಿತರೊಬ್ಬರ ಮೆಹಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಂಜಾಯ್ ಮಾಡಿರ್ತಾರೆ. ಬಹುಶಃ ರಾಕೇಶ್ಗೆ ಆ ಮೆಹಂದಿ ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿ ಅವರಿಗೆ ಲೋ BP ಉಂಟಾಗಿದೆ ಅನ್ನುವ ಅನುಮಾನವನ್ನು ವ್ಯಕ್ತಪಡಿಸಲಾಗಿತ್ತು. ಬಳಿಕ ಹೃದಯಾಘಾತ ಸಂಭವಿಸಿ ನಿಧನ ಹೊಂದಿದ್ದಾರೆ. ಈಗ ಚಂದ್ರಶೇಖರ್ ಸಿದ್ದಿ ಅವರನ್ನು ಕೂಡ ಕಾಮಿಡಿ ಕಿಲಾಡಿಗಳು ತಂಡ ಕಳೆದುಕೊಂಡಿದೆ. ಸ್ನೇಹಿತರೆ, ಈ ಚಂದ್ರು ಸಾವಿನ ಬೆನ್ನಲ್ಲೇ ಒಂದು ಚರ್ಚೆಯಲ್ಲಿರೋದು ಅಂದ್ರೆ ಹಳ್ಳಿ ಹೈದ ಪ್ಯಾಟೆಗ್ ಬಂದ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದ ಹುಡುಗ ರಾಜೇಶ್ ಸಾವಿನ ಕುರಿತಾಗಿ. ರಾಜೇಶ್ ನಿಮ್ಮೆಲ್ಲರಿಗೂ ನೆನಪಿರಬಹುದು. ಐಶ್ವರ್ಯ ಅನ್ನುವ ಹುಡುಗಿಯ ಜೊತೆಗೆ ಜೋಡಿಯಾಗಿ ಕಾಣಿಸ್ಕೊಂಡು ಆ ಕಾರ್ಯಕ್ರಮದಲ್ಲಿ ಎಲ್ಲವನ್ನ ಹೇಳಿದಂತೆ ಮಾಡ್ತಾ ಇದ್ದಂತಹ ಯುವಕ ರಾಜೇಶ್. ಆ ರಿಯಾಲಿಟಿ ಶೋಗೆ ಆತನಿಂದ ಬಹಳ ದೊಡ್ಡ ಮಟ್ಟದ TRP ಕೂಡ ಸಿಕ್ಕಿತ್ತು. ಆ ಕಾರ್ಯಕ್ರಮದ ಆರಂಭದಿಂದಲೂ ರಾಜೇಶ್ ಯಾಕೋ ಮಾನಸಿಕವಾಗಿ ಸರಿ ಇಲ್ಲ ಅನ್ನುವಂತಹ ಮಾತುಗಳು ಆಗಾಗ ಕೇಳಿ ಬರ್ತಾ ಇತ್ತು. ಖುಷಿ ಖುಷಿಯಾಗಿ ಯಶಸ್ಸಿನಲ್ಲಿ ತೇಲ್ತಾ ಇದ್ದಂತಹ ರಾಜೇಶ್ ಇದ್ದಕ್ಕಿದ್ದಂತೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಸ್ನೇಹಿತರೆ, ಅದರಲ್ಲೂ ಆತನ ಬದುಕು ಅಕ್ಷರಶಃ ದುರಂತ ಅಂತ ಹೇಳ್ಬೋದು. ಎಲ್ಲೋ ಮೂಲೆಯಲ್ಲಿ ಕಾಡಿನ ಅಂಚಿನಲ್ಲಿ ಬದುಕ್ತಾ ಇದ್ದಂತಹ ಯುವಕ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ರಿಯಾಲಿಟಿ ಶೋನಲ್ಲಿ ಮಿಂಚುವಂತಹ ಅವಕಾಶವನ್ನು ಪಡೆದುಕೊಳ್ತಾರೆ. ಅದರ ಬೆನ್ನಲ್ಲೇ ಜಂಗಲ್ ಜಾಕಿ ಅನ್ನುವ ಚಿತ್ರದ ಮೂಲಕವಾಗಿ ಬೆಳ್ಳಿ ತೆರೆಗೂ ಎಂಟ್ರಿ ಕೊಡ್ತಾರೆ. ಅದಾದ ನಂತರದಲ್ಲಿ ಮತ್ತೊಂದು ಸಿನಿಮಾಗೂ ಅವರು ಕೈ ಹಾಕಿದ್ರು. ಲವ್ is Poison ಅನ್ನುವ ಚಿತ್ರದಲ್ಲೂ ನಾಯಕನಾಗಿ ನಟಿಸಿದ್ದ. ಆದರೆ ಆ ಚಿತ್ರ ಬಿಡುಗಡೆಗೆ ಮುನ್ನವೇ ತನ್ನ ಊರಿನ ಮನೆಯಲ್ಲಿ ಮಹಡಿಯಿಂದ ಬಿದ್ದು ರಾಜೇಶ್ ದುರಂತ ಸಾವನ್ನಪ್ಪಿದ್ದ. ಮುಗ್ಧ ಮನಸ್ಸಿನ ಭಾವುಕ ಜೀವಿಯಾಗಿದ್ದ ರಾಜೇಶ್ ಎಲ್ಲ ವಿಚಾರವನ್ನು ತೀವ್ರವಾಗಿ ಮನಸ್ಸಿಗೆ ತೆಗೆದುಕೊಳ್ತಾ ಇದ್ದ. ಕೊನೆಗೆ ಆತ ಜೀವವನ್ನೇ ಕಳೆದುಕೊಂಡ. ಇದೀಗ ಅಂತಹದೇ ಒಂದು ಘಟನೆ ಮರುಕಳಿಸಿದೆ ಚಂದ್ರಶೇಖರ್ ಸಿದ್ದಿ ವಿಚಾರದಲ್ಲಿ. ಇನ್ನು ವೀಕ್ಷಕರೇ, ಕೇವಲ ಇವರುಗಳು ಮಾತ್ರ ಅಲ್ಲ, ಇತ್ತೀಚೆಗೆ 7-8 ತಿಂಗಳ ಹಿಂದೆ ಶೋಭಿತಾ ಶಿವಣ್ಣ ಅನ್ನುವ ಕನ್ನಡ ಕಿರುತೆರೆ ನಟಿ ಕೂಡ ಇದೇ ರೀತಿಯಾಗಿ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. 2016ರಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ಬ್ರಹ್ಮಗಂಟು ಅನ್ನುವ ಧಾರಾವಾಹಿ ನಿಮಗೆ ನೆನಪಿರಬಹುದು. ಸುಮಾರು 6 ವರ್ಷಗಳ ಹಿಂದೆ zee kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಈ ಧಾರಾವಾಹಿಯಲ್ಲಿ ಶೋಭಿತಾ ಅವರು ನಟಿಸಿದ್ರು. ಅಂತಹ ಖ್ಯಾತ ಧಾರಾವಾಹಿಯಲ್ಲಿ ನಟಿಸಿನೂ ಕೂಡ ಸಿನಿಮಾಗಳಲ್ಲೂ ಕಾಣಿಸ್ಕೊಳ್ತಾ ಇದ್ದಂತಹ ನಟಿ ಶೋಭಿತಾ ಇದ್ದಕ್ಕಿದ್ದಂತೆ ಆತ್ಮಹತ್ಯೆಗೆ ಶರಣಾಗ್ತಾರೆ. ಇದು ಕನ್ನಡ ಕಿರುತೆರೆಗೆ ಒಂದು ದೊಡ್ಡ ಆಘಾತವನ್ನು ನೀಡುತ್ತೆ. ಆ ಒಂದು ಧಾರಾವಾಹಿಯಲ್ಲಿ ಶೋಭಿತಾ ನಾಯಕಿ ಗೀತಾ ಮಲತಂಗಿ ಪಿಂಕಿ ಪಾತ್ರದಲ್ಲಿ ನಟಿಸಿದ್ರು. ನೆಗೆಟಿವ್ ಶೇಡ್ನಲ್ಲಿ ಅಕ್ಕನಿಗೆ ತೊಂದರೆ ಕೊಡುವಂತಹ ಪಾತ್ರ ಅದಾಗಿತ್ತು. ಅದರಲ್ಲಿ ಶೋಭಿತಾ ಅವರು ಬಹಳ ಅದ್ಭುತವಾಗಿ ನಟಿಸಿದ್ರು. ಅದಾದ ನಂತರದಲ್ಲಿ ಯಾರೇ ನೀ ಮೋಹಿನಿ ಅನ್ನುವ ಧಾರಾವಾಹಿಯಲ್ಲೂ ಕೂಡ ನಟಿಸಿದ್ರು. ಧಾರಾವಾಹಿ ಮಾತ್ರ ಅಲ್ಲ, ಒಂದಷ್ಟು ಸಿನಿಮಾಗಳಲ್ಲೂ ಕಾಣಿಸ್ಕೊಂಡಿದ್ರು. ಎರಡೊಂದ್ಲ ಮೂರು, ಒಂದು ಕತೆ ಹೇಳ, ಫಸ್ಟ್ ಡೇ ಫಸ್ಟ್ ಶೋ ಸೇರಿ ಕೆಲವೊಂದಷ್ಟು ಸಿನಿಮಾಗಳಲ್ಲಿ ನಟಿಯಾಗಿ ಕಾಣಿಸ್ಕೊಂಡು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಂಡಿದ್ರು. ಕೆಲವು ವರ್ಷಗಳ ಹಿಂದೆ ಅವರು ಮದುವೆ ಆಗಿರ್ತಾರೆ, ಹೈದರಾಬಾದ್ನಲ್ಲಿ ಸೆಟಲ್ ಆಗಿರ್ತಾರೆ. ಮದುವೆಯ ನಂತರದಲ್ಲಿ ನಟನೆಯಿಂದ ಸ್ವಲ್ಪ ದೂರ ಉಳಿದುಕೊಂಡಿದ್ರು. ಕೆಲವು ವರ್ಷಗಳ ನಂತರ ಕಮ್ಬ್ಯಾಕ್ ಮಾಡುವಂತಹ ತಯಾರಿಯನ್ನು ಮಾಡಿಕೊಂಡಿದ್ರು. ಆದರೆ ಅಷ್ಟರಲ್ಲಾಗಲೇ ತಮ್ಮ ಜೀವವನ್ನೇ ಕಳೆದುಕೊಳ್ತಾರೆ. ಇನ್ನು ಕಳೆದ ವರ್ಷದಲ್ಲಿ ಆತ್ಮಹತ್ಯೆಗೆ ಶರಣಾದಂತಹ ಕನ್ನಡದ ಖ್ಯಾತ ನಿರ್ದೇಶಕ ಗುರುಪ್ರಸಾದ್ ಅವರು, ಮಠ ಸಿನಿಮಾ ಖ್ಯಾತಿಯ ಗುರುಪ್ರಸಾದ್ ಅವರು ನಿರ್ಮಾಪಕ, ನಟ ಹಾಗೆ ಸಾಹಿತಿ ಕೂಡ ಆಗಿದ್ರು. ಅಲ್ಲದೆ ಕನ್ನಡದ ಖ್ಯಾತ ರಿಯಾಲಿಟಿ ಶೋ ಆದಂತಹ ಬಿಗ್ ಬಾಸ್ನಲ್ಲೂ ಕೂಡ ಕಾಣಿಸಿಕೊಂಡಿರ್ತಾರೆ. ಮಠ ಸಿನಿಮಾ ನಂತರದಲ್ಲಿ 2009ರಲ್ಲಿ ಎದ್ದೇಳು ಮಂಜುನಾಥ ಚಿತ್ರದ ಮೂಲಕವಾಗಿ ಮತ್ತೊಂದು ಹಿಟ್ ಸಿನಿಮಾವನ್ನು ಕೊಡ್ತಾರೆ. ಕನ್ನಡಕ್ಕೆ ಒಬ್ಬ ಪ್ರತಿಭಾವಂತ ನಿರ್ದೇಶಕ ಸಿಕ್ದ ಅಂತ ಕನ್ನಡ ಚಿತ್ರರಂಗ ಕೂಡ ಹೆಮ್ಮೆ ಪಟ್ಟಿತ್ತು. ಆದರೆ ಅದಾದ ನಂತರದಲ್ಲಿ ಬರ್ತಾ ಬರ್ತಾ ತಮ್ಮ ಹೇಳಿಕೆಗಳಿಂದಲೇ ಒಂದಷ್ಟು ವಿವಾದಗಳನ್ನು ಸೃಷ್ಟಿ ಮಾಡಿಕೊಳ್ತಾರೆ. ಹಲವು ಸಿನಿಮಾಗಳಲ್ಲಿ ಅವರು ನಟನಾಗಿಯೂ ಕಾಣಿಸಿಕೊಂಡಿದ್ರು.
ಆದರೆ ಈ ಗುರುಪ್ರಸಾದ್ ಅವರು ಕೂಡ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ರು ಅಂತ ಹೇಳಲಾಗಿದೆ. ಅವರ ಸಾವಿನ ನಂತರದಲ್ಲಂತೂ ಬೇರೆ ಬೇರೆ ರೀತಿಯ ಮಾತುಗಳು ಕೇಳಿ ಬಂತು. ರಮ್ಮಿ ಆಡ್ತಾ ಇದ್ರು, ಆರ್ಥಿಕವಾಗಿ ಬಹಳ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದರು ಅಂತ ಹೇಳಲಾಗಿದೆ. ಈ ರೀತಿಯಾಗಿ ಬಣ್ಣದ ಬದುಕಿನಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅಂದುಕೊಂಡವರೇ ಆತ್ಮಹತ್ಯೆಗೆ ಶರಣಾಗುವಂಥವರ ಸಂಖ್ಯೆ ಹೆಚ್ಚಾಗಿದೆ. ಇದೀಗ ಖಿನ್ನತೆಯಿಂದ ಚಂದ್ರಶೇಖರ್ ಸಿದ್ದಿ ಅವರು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದೀಗ ಏನು ಚರ್ಚೆ ಆಗ್ತಿದೆ ಅಂದರೆ, ರಾಜೇಶ್ನಂತೆಯೇ ಈತನಿಗೂ ಕೂಡ ಬಣ್ಣದ ಜಗತ್ತೇ, ರಿಯಾಲಿಟಿ ಶೋನೇ ಮುಳುವಾಯ್ತಾ ಅನ್ನುವ ಪ್ರಶ್ನೆ ಕಾಡೋದಕ್ಕೆ ಶುರುವಾಗಿದೆ. ಹಾಗಾದರೆ ವೀಕ್ಷಕರೇ, ಇಂತಹದೊಂದು ದುರಂತದ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.